ಅಮೆರಿಕ ಮತ್ತು ಇಸ್ರೇಲ್ ಮೇಲಿನ ಕೋಪಕ್ಕೆ ಇರಾನ್ ಹೊರ್ಮುಜ್ ಜಲಸಂಧಿಯನ್ನು ಮುಚ್ಚುವ ದೊಡ್ಡ ಎಚ್ಚರಿಕೆಯನ್ನು ಕೊಟ್ಟಿದೆ. ಹಾಗೇನಾದ್ರೂ ಆದ್ರೆ ಮೊದಲ ಹೊಡೆತ ಬೀಳೋದು ಇಸ್ರೇಲ್ಗೂ ಅಲ್ಲ, ದೊಡ್ಡಣ್ಣ ಅಮೆರಿಕಕ್ಕೂ ಅಲ್ಲ, ಈ ಮೂರೂ ರಾಷ್ಟ್ರಗಳೊಂದಿಗೆ ಉತ್ತಮ ಸ್ನೇಹ ಸಂಬಂಧ ಹೊಂದಿರುವ ಭಾರತದ ಮೇಲೆ. ಯಾಕಂದ್ರೆ ಇದೇ ಜಲಸಂಧಿಯಿಂದಲೇ ಮಧ್ಯಪ್ರಾಚ್ಯದ ರಾಷ್ಟ್ರಗಳಿಂದ ಭಾರತಕ್ಕೆ ತೈಲ ಮತ್ತು ಅನಿಲ ಪೂರೈಕೆ ಆಗೋದು. ಪರ್ಷಿಯನ್ ಕೊಲ್ಲಿ ಮತ್ತು ಯೆಮೆನ್ ಬಳಿಯ ಕೆಂಪು ಸಮುದ್ರ ಮಾರ್ಗದಲ್ಲಿ ಸರಕು ಸಾಗಣೆಗೆ ಚೂರೇ ಚೂರು ವ್ಯತ್ಯಯ ಆದರೂ ನೇರವಾಗಿ ಏಷ್ಯಾದ ರಾಷ್ಟ್ರಗಳ ಮೇಲೆ ಪರಿಣಾಮ ಬೀರುತ್ತೆ. ಕೆಲವೇ ದಿನಗಳಲ್ಲಿ ಭಾರತದಲ್ಲಿ ಬೆಲೆ ಏರಿಕೆಯ ಬಿಸಿ ತಟ್ಟುತ್ತದೆ. ಹಣದುಬ್ಬರವು ಜನಸಾಮಾನ್ಯರನ್ನು ತತ್ತರಿಸುವಂತೆ ಮಾಡಿಬಿಡುತ್ತದೆ. ಅಂದ್ರೆ ಅಮೆರಿಕ-ಇರಾನ್ ಸಂಘರ್ಷವು ಕೇವಲ ಆ ದೇಶಗಳಿಗೆ ಸೀಮಿತವಾಗಿಲ್ಲ. ಇದರ ನೇರ ಮತ್ತು ಪರೋಕ್ಷ ಪರಿಣಾಮಗಳು ಭಾರತದ ಮೇಲೆ ಗಂಭೀರವಾಗಿ ಆಗುವ ಸಾಧ್ಯತೆಯಿದೆ. ಈ ಬಿಕ್ಕಟ್ಟು ಭಾರತದ ಆರ್ಥಿಕತೆ, ಭದ್ರತೆ ಮತ್ತು ವಿದೇಶಾಂಗ ನೀತಿಯ ಮೇಲೆ ಹೇಗೆ ಪರಿಣಾಮ ಬೀರಬಹುದು ಅನ್ನೋದರ ಸಂಪೂರ್ಣ ವಿವರ ಇಲ್ಲಿದೆ. ಮೂರು ದೇಶಗಳ ಜೊತೆಗೂ ನಂಟು. ಭಾರತದ ಇಂಧನ ಸಂಗ್ರಹಕ್ಕೆ ಪೆಟ್ಟು. ಭಾರತವು ತೈಲ ಮತ್ತು ದ್ರವೀಕೃತ ಅನಿಲ ಪೂರೈಕೆಗಾಗಿ ಹೆಚ್ಚಾಗಿ ಮಧ್ಯಪ್ರಾಚ್ಯವನ್ನೇ ಅವಲಂಬಿಸಿದೆ. ಇರಾನ್ನ ಮೇಲಿನ ದಾಳಿ ಮತ್ತು ಆ ಪ್ರದೇಶದಲ್ಲಿನ ಅಸ್ಥಿರತೆಯು ಭಾರತಕ್ಕೆ ತೈಲ ಪೂರೈಕೆಯಲ್ಲಿ ವ್ಯತ್ಯಯವನ್ನು ಉಂಟುಮಾಡುತ್ತೆ. ಇದರಿಂದ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಗಳು ಗಗನಕ್ಕೇರುವ ಆತಂಕವಿದೆ. ಹಾಗೆ ಭಾರತಕ್ಕೆ ಅಮೆರಿಕ ಮತ್ತು ಇಸ್ರೇಲ್ ಜೊತೆಗೂ ಉತ್ತಮ ಬಾಂಧವ್ಯವಿದೆ. ಇನ್ನು ಇರಾನ್ನೊಂದಿಗೆ ಐತಿಹಾಸಿಕವಾಗಿ ಸಾಂಸ್ಕೃತಿಕ ಮತ್ತು ಆರ್ಥಿಕ ಸಂಬಂಧಗಳನ್ನು ಭಾರತವು ಹೊಂದಿದೆ. ಈಗಂತೂ ಜಮ್ಮು ಕಾಶ್ಮೀರ ಸೇರಿದಂತೆ ಭಾರತದ ಸಾವಿರಾರು ವೈದ್ಯಕೀಯ ಶಿಕ್ಷಣ ವಿದ್ಯಾರ್ಥಿಗಳಿಗೆ ಇರಾನ್ ಫೇವರಿಟ್ ಆಗಿದೆ. ಆದರೆ ಈಗಿನ ಬಿಕ್ಕಟ್ಟಿನ ಸಂದರ್ಭದಲ್ಲಿ ಈ ಎಲ್ಲಾ ದೇಶಗಳೊಂದಿಗೆ ಸಂಬಂಧವನ್ನು ಬ್ಯಾಲೆನ್ಸ್ ಮಾಡೋದು ಭಾರತಕ್ಕೆ ದೊಡ್ಡ ಸವಾಲಾಗಿದೆ. ಈ ಸಂಘರ್ಷದಿಂದಾಗಿ ಹಿಂದೂ ಮಹಾಸಾಗರದ ಡಯಾಗೋ ಗಾರ್ಸಿಯಾ ನೆಲೆಯಲ್ಲಿ ಅಮೆರಿಕದ ಸೇನಾ ಚಟುವಟಿಕೆಗಳು ಹೆಚ್ಚಾಗಬಹುದು. ಈಗಾಗಲೇ ಇರಾನ್ನ ಮೂರು ನ್ಯೂಕ್ಲಿಯರ್ ಸ್ಥಾವರಗಳ ಪ್ರದೇಶವನ್ನು ಬಿ ಟು ಬಾಂಬರ್ಗಳು ನೆಲಸಮಗೊಳಿಸಿವೆ. ಇದಕ್ಕೆ ಪ್ರತಿಯಾಗಿ ಇರಾನ್ ಪ್ರತಿಕಾರ ತೀರಿಸಿಕೊಂಡರೆ ಕಡಲ ಮಾರ್ಗಗಳ ಭದ್ರತೆಗೆ ಅಪಾಯ ಎದುರಾಗಬಹುದು. ಹೊರ್ಮುಜ್ ಜಲಸಂಧಿಯನ್ನು ಇರಾನ್ ಬಂದ್ ಮಾಡಿದರೆ ಪರ್ಷಿಯನ್ ಕೊಲ್ಲಿಯ ಮೂಲಕ ಸಾಗುವ ಸರಕು ಸಾಗಣೆ ಹಡಗುಗಳಿಗೆ ಅಡಚಣೆ ಎದುರಾಗಿ ಭಾರತದ ಆರ್ಥಿಕತೆಯ ಮೇಲೆ ನೇರ ಪರಿಣಾಮ ಬೀರ್ತವೆ. ಓಮನ್ ಮತ್ತು ಇರಾನ್ ನಡುವೆ ಮೂವತ್ಮೂರು ಕಿಲೋಮೀಟರ್ ಅಗಲದ ಜಲಮಾರ್ಗ ಹೊರ್ಮುಜ್. ಇದು ಪರ್ಷಿಯನ್ ಕೊಲ್ಲಿಯನ್ನು ಅರೇಬಿ ಸಮುದ್ರಕ್ಕೆ ಸಂಪರ್ಕಿಸುತ್ತದೆ. ಇದು ವಿಶ್ವದ ಅತಿದೊಡ್ಡ ತೈಲ ಮಾರ್ಗವಾಗಿದ್ದು, ವಿಶ್ವದ ಶೇಕಡ ಇಪ್ಪತ್ತರಷ್ಟು ತೈಲ, ಅಂದ್ರೆ ದಿನಕ್ಕೆ ಇಪ್ಪತ್ತು ಮಿಲಿಯನ್ ಬ್ಯಾರೆಲ್ ಇದೇ ಮಾರ್ಗವಾಗಿ ಸಾಗುತ್ತದೆ. ವಿಶ್ವದ ಶೇಕಡ ಇಪ್ಪತ್ತರಷ್ಟು ದ್ರವೀಕೃತ ನೈಸರ್ಗಿಕ ಅನಿಲ ಎಲ್ಎನ್ಜಿ ಕೂಡ ಇದೇ ಮಾರ್ಗವಾಗಿ ಸಾಗಾಟವಾಗುತ್ತದೆ. ಹೊರ್ಮುಜ್ ಜಲಸಂಧಿಯು ಮುಚ್ಚಿದರೆ ಭಾರತವನ್ನು ಒಳಗೊಂಡಂತೆ ಏಷ್ಯಾದ ಮಾರುಕಟ್ಟೆಗಳಲ್ಲಿ ತಲ್ಲಣ ಉಂಟಾಗುತ್ತದೆ. ಭಾರತದ ಮೇಲೆ ಹೊರ್ಮೂಜ್ನ ನೇರ ಪರಿಣಾಮ. ಭಾರತವು ತನ್ನ ಒಟ್ಟು ತೈಲದ ನಲವತ್ತು ಪರ್ಸೆಂಟ್ ಮತ್ತು ಎಲ್ಎನ್ಜಿಯ ಶೇಕಡ ಐವತ್ತಕ್ಕಿಂತಲೂ ಹೆಚ್ಚು ಇದೇ ಮಾರ್ಗದ ಮೂಲಕ ಆಮದು ಮಾಡಿಕೊಳ್ಳುತ್ತದೆ. ಕತಾರ್ ಮತ್ತು ಯುಎಇಯಿಂದ ಬರುವ ಬಹುತೇಕ ಸರಕು ಈ ಮಾರ್ಗವನ್ನೇ ಅವಲಂಬಿಸಿದೆ. ಈ ಮಾರ್ಗ ಬಂದಾದರೆ ಭಾರತದಲ್ಲಿ ತೈಲ ಕೊರತೆ ಉಂಟಾಗಬಹುದು. ಸರ್ಕಾರವು ಹತ್ತಾರು ತಿಂಗಳಿಂದ ಸಂಗ್ರಹಿಸಿಕೊಂಡಿರುವ ರಿಸರ್ವ್ ತೈಲವನ್ನು ಬಳಸಬೇಕಾಗುತ್ತದೆ ಅಥವಾ ತೈಲ ಬೆಲೆಯನ್ನು ದುಬಾರಿ ಮಾಡಬೇಕಾಗುತ್ತದೆ.
ತೈಲ ಬೆಲೆ ಏರಿಕೆಯು ಹಣದುಬ್ಬರವನ್ನು ಹೆಚ್ಚಿಸುತ್ತದೆ. ಸಾರಿಗೆ ಮತ್ತು ಉತ್ಪಾದನೆ ವೆಚ್ಚಗಳು ಹೆಚ್ಚಾಗುವುದರಿಂದ ಗ್ರಾಹಕರು, ಉದ್ಯಮಗಳ ಮೇಲೆ ಆರ್ಥಿಕ ಹೊರೆ ಬೀಳುತ್ತದೆ. ಹಾಗೆ ಸರಕು ಸಾಗಣೆ ಹಡಗು ಆಫ್ರಿಕಾದ ಮೂಲಕ ಸುತ್ತುವರೆದು ಬರಬೇಕಾದರೆ ಸಾಗಣೆ ದರಗಳು ಹೆಚ್ಚಾಗುತ್ತವೆ. ಹಾಗೆ ಹೆಚ್ಚು ಸಮಯ ತಗೊಳ್ಳೋದರಿಂದ ವ್ಯಾಪಾರ ವೆಚ್ಚಗಳು ಹೆಚ್ಚಾಗುತ್ತವೆ. ಇನ್ನು ಸೌದಿ ಅರೇಬಿಯಾ ಮತ್ತು ಯುಎಇ ತೈಲ ಸಾಗಣೆಗೆ ಕೆಲವು ಪೈಪ್ಲೈನ್ಗಳನ್ನು ನಿರ್ಮಿಸಿದ್ದರೂ ಅವು ಹೊರ್ಮುಜ್ ಜಲಸಂಧಿಯ ಮೂಲಕ ಸಾಗುವ ಬೃಹತ್ ಪ್ರಮಾಣದ ತೈಲಕ್ಕೆ ಪರ್ಯಾಯವಾಗಲು ಸಾಧ್ಯವಿಲ್ಲ. ಅದರಲ್ಲೂ ಭಾರತಕ್ಕೆ ಪರ್ಯಾಯ ಮಾರ್ಗವೇ ಕಾಣಿಸುತ್ತಿಲ್ಲ.